ಹಾಯ್, ನಾನು ನಿಮ್ಮ ನಿಧಿ, ನಿಧಿ ಲೈಫ್ ಟಾಕೀಸ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ಸೊ ಇವತ್ತು ಈಗ ಟೈಮ್ 6 ಗಂಟೆ. ಸೊ ನಾವು ಇವಾಗ ಒಂದು ಇವೆಂಟ್ ಹೊರಟಿದ್ದೀನಿ. ಕಾರಲ್ಲಿ ಕೂತಿದ್ದೀನಿ, ಇವಾಗ ಹೊರಡಬೇಕು. ಇನ್ನೂ ಟೀಮೇಟ್ಸ್ ಯಾರೂ ಬಂದಿಲ್ಲ. ನಮ್ಮ ಗೌತಮಂದು ಇವೆಂಟು. ಯಾವ ಇವೆಂಟ್ಗೆ ಹೋದರೂ ಇವಂದೇ ಲೇಟು. ನೀವು ಮೊನ್ನೆ ಮೊನ್ನೆ ನೋಡಿರ್ಬೋದು, ನಂದು 2 ಇವೆಂಟು ಮಂಡ್ಯ ಇವೆಂಟ್ಗೆ ಹೋಗಿದ್ವಿ, ಅಲ್ಲೂ ಅವಂದೇ ಲೇಟು. ಈಗ ಮೊನ್ನೆ ಮೊನ್ನೆ ಟ್ರಿಪ್ಗೆ ಹೋಗಿದ್ವಿ, ಅವಾಗಲೂ ಅವಂದೇ ಲೇಟು. ಯಾವ ಇವೆಂಟ್ಗೆ ಹೋದರೂ ಅವಂದೇ ಲೇಟು.
ಉಗಿರು ಮೊಕ್ಕೆ.
ಈಗ ಆ್ಯಕ್ಚುಲಿ 300 ಕಿಲೋಮೀಟರ್ಸ್ ಇದೆ ಜರ್ನಿ. ಸೊ ಬ್ಯಾಂಗ್ಳೂರ್ ಟು ಭದ್ರಾವತಿ. ಸೊ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಸೊ ನೋಡ್ಬೋದು, ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಇನ್ನು ಪಾಪ ಅವರು ಬಂದು ಇನ್ನೂ 1 ಕಿಲೋಮೀಟ್ರ್ ಇದೆ, ಅಲ್ಲೇ ಹೋಲ್ಡ್ ಆಗಿದ್ದಾರೆ. ಮಳೆ ಬರ್ತೈತೆ ಅಂತ ವೆಯ್ಟ್ ಮಾಡ್ತಾಯಿದ್ದಾರಂತೆ. ನಾನು ಗಾಡೀಲಿ ಬಂದು ಕೂತ್ಕೊಂಡು ಹಾಫ್ ಆನ್ ಅವರ್ ಆಯಿತು. ಬಂದು ಕೂತ್ಕೊಂಡೆ ಮಳೆ ಸ್ಟಾರ್ಟ್ ಆಯಿತು. ಸೊ ಇನ್ನೇನು ಅವ್ರು ಬಂದಿದ ತಕ್ಷಣ ಹೊರಡಬೇಕು. ನೈಟೆಲ್ಲ ಜರ್ನಿ ಆಗಿಬಿಡುತ್ತೆ. ಸಿಕ್ಕಾಪಟ್ಟೆ ಮಳೆ ಬೇರೆ ಬೆಂಗಳೂರು, ಆ ಕಡೆ ಹೆಂಗೋ ಗೊತ್ತಿಲ್ಲ. ಮಿಸ್ ಮಾಡಿದೆ ನನ್ನ ವೀಡಿಯೋನ ಲಾಸ್ಟ್ವರೆಗೂ ನೋಡಿ. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂದಲ್ಲ
ಬಂದವ್ರು ಇವಾಗ ಅಳ್ಳಾಡ್ಸ್ಕೊಂಡು.
ಪುಟ್ಟ ಎಡವಟ್ಟು ಮಗ.
ಹಾಂ, ಈಗ ನೋಡಿ ಡೋರ್ ಹಾಕ್ಲಾ?
ಗುರು, ಪ್ಯಾಂಟ್ ಗಲೀಜಾಗ, ಕಾರ್ ಗಲೀಜಾಗಲ್ವಾ?
ಥೂ, ಏನ್ರಿ ಇಷ್ಟು ದೊಡ್ಡ ಗಾಡಿ ತಗೊಂಡ್ರು ಲಗೇಜ್ ಇಡಿಸ್ತಾ ಇರ್ವಲ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಳೆ ಗಾಡಿಲೇ ಒಸಿ ತುಂಬಿದ್ದೀನಪ್ಪ ಲಗೇಜು. ಏನು ಹೊರಡೋಣ?
ಹೊಡೋಣ ಹೊಡೋಣ ಹೊಡೋಣ, ಜಾಲಿ ಜಾಲಿ, ಮಳೆಲೆಲ್ಲ ಖಾಲಿ ಈಗ.
ಜಾಲಿ ಯಾವ ಜಾಲಿ ಜಾಲಿ ಮಳೆ ನೆನ್ಕೊಂಡು.
ಯಾರು ಇವರೆಲ್ಲ?
ಗುರು.
ಹೇಳಿದ್ರೆ ಕೇಳಲ್ಲ ಗುರು, ಸುಮ್ಮನೆ ನಾವು ಹಿಂಸೆ ತಗೊಂಬಂದು.
ಥೂ, ಈಗ ಆಲೆ ಮತ್ತೆ ಒಂದು ನಿಮಿಷನ ಯಾಕ್ರಿ? ಥೋ ತೆರಿಕೆ, ಇವನು ಬರೀ ಇದೇ ಆಗೋಯ್ತು, ಬಂದಿರೋದೇ ಲೇಟು.
ಅದು ಡೋರ್ ಹಾಕಿಲ್ಲ ಸರಿಯಾಗಿ ನೋಡು.
ಅಲ್ಲೇನು ಚಡ್ಡಿ ಚೇಂಜ್ ಮಾಡಿ ಬರೀ ತರ್ಲಕ್ಕೆ. ಯೋ, ಅಲ್ಲಿ ಯಾರು ಹೊತ್ಕೊಂಡು ಹೋಗಲ್ಲ ಬಾರ. ಯೋ ಹೊರಡ್ಲ ಹಂಗ್ರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒಳ್ಳೇದಾಗ್ಲಿ ಹೋಗಪ್ಪ.
ಇದಕ್ಕೆ ಮಾತ್ರ ಏನ್ರಿ ಗಾಡಿ ವಜನು.
ಗೌತಮಣ್ಣ, ನೀವು ಜೈ ಶ್ರೀರಾಮ್ ಹೇಳೋರಲ್ಲ ನೀವು ಕಾಂಗ್ರೆಸ್ ಅವರು.
ಹಾ,
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನಾವ್ ಹೇಳೋ ಜೈ ಶ್ರೀರಾಮ್.
ನಮ್ದು ರಾಮ್ ರಾಮ್ ಇದಾವೆ ನಡ್ರಿ ರೇ.
ಇವಾಗ ಅಂತೂ ಇಂತೂ ಬಂದವ್ರೆ. ಇವಾಗ ಹೊರಟ್ಬಿಟ್ಟು ಈಗ ನಮ್ಮ ಇನ್ನೊಬ್ಬ ಶಿಷ್ಯ ಅವನೇ, ಅವ್ನು ಪಿಕಪ್ ಮಾಡ್ಕೊಂಡು ಹೊರಡ್ಬೇಕು.
ಹೊಡೋದೆ ಫುಲ್ ಮಳೇಲಿ,
ಹಾಂ, ಬರೀ ಬೆಳಗಾನ ಅಲ್ಸ್ತಾನೆ. ನಾಳೆ ಗುರು ನಿನ್ನ ಟೈಮಿಂಗ್ಸ್ ನಾವು ಸಿಗಲ್ಲ ಗುರು, ಗ್ಯಾರಂಟಿ. ಅಂದರೆ ಎದ್ದೇಳೋದೇ ಬೇಡ.
ಎದ್ದೇಳದೆ ಬೇಡ, ಮಲಗ್ಬಿಡೋದೆ.
ಎಷ್ಟು ಗಂಟೆಗೆ ಹೇಳೋರು ಕ್ಲೈಂಟ್ ನಿನಗೆ?
ಶ್ರೀಕಾಂತ್ ಹೋದ್ರೆ ಸಾಕು, ಮಲಗಿರೇನು.
ನೀನು 10 ಗಂಟೆ ತನಕ ಹೋಗೋದಿಲ್ಲ.
ಟೀ ಟೈಮ್ ನಮ್ಮ ಭರತ ಗೊತ್ತಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇದ್ಯಾಕ್ಲ ಬಿಸಾಕ್ಬಿಟ್ಟೆ, ಕುಡ್ದಾಯ್ತಾ? ಇವಾಗ ಹಂಗೆ ಗಾಡಿ ಎಲ್ಲಿ ಕುಣಿಗಲ್ಲ ಮಗ?
ಕುಣಿಗಲ್ ಹತ್ರ ಟೀ ಕುಡಿತಾ ಇದ್ದೀವಿ. ಇವಾಗ ಹೊರಡಬೇಕು ಟೀ ಕುಡ್ಕೊಂಡು. ನಮ್ಮ ಭಯ ಏನೋ ತಿನ್ನಕ್ಕೆ ಊಟ ಹೇಳೋನಂತೆ, ಲೈಟಾಗಿ ಒಂದೊಂಚೂರು ಮೇವು ಹಾಕ್ಕೊಂಡು ಹೊರಡೋದೆ. ಸಿಕ್ಕಾಪಟ್ಟೆ ಮಳೆ ಬೆಂಗಳೂರಿಂದ. ಇವಾಗ ಇಲ್ಲಿ ಎಲ್ಲೂ ಮಳೆ ಇಲ್ಲ, ಮಳೆ ಬಂದು ನಿಂತೋಗೈತೆ. ನೋಡುವ ಮುಂದಕ್ಕೆ ಹೆಂಗಿರುತ್ತೆ ಅಂತ. ಏನು ಗುರು ಅದು?
ಗಲ್ಲಿ ಚಿಕನ್,
ಗಲ್ಲಿ ಚಿಕನ್, ಗಲ್ಲಿ ಚಿಕನ್ ಚೆನ್ನಾಯ್ತಾ? ಟೀ ಜೊತೆ ಚಿಕನ್ನು. ಇನ್ನು ಎಷ್ಟು ಕಿಲೋಮೀಟ್ರು? 200? ಸೆಲ್ಫಿ ಟೈಮ್ ಅಂತ ಎಲ್ಲ ಲಾಸ್ಟಲ್ಲಿ ಹೊಡಿಯೋಣ ಇರೋ ಸೆಲ್ಫಿ. ಇವಾಗ ನಾವು ಜರ್ನಿ ಮುಗಿಸಿ ಪಾರ್ಟಿ ಎಲ್ಲ ಹತ್ರ ಬಂದಿದ್ದೀವಿ. ಸೊ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ, ಗಾಡಿ ಓಡ್ಸೋಕ್ಕಾಗಿಲ್ಲ, ರೋಡ್ ಬೇರೆ ಸರಿ ಇರಲಿಲ್ಲ. ಸೊ ಇವಾಗ ಫೈನಲಾಗಿ ಬಂದಿದ್ದೀವಿ ರೂಮ್ ಹತ್ರ. ಸೊ ಬೆಳಿಗ್ಗೆ ಸಿಗ್ತೀನಿ.
6 hours later.
Hi, good morning. ಇವಾಗ ನಮ್ಮ ನೈಟು ಚೆನ್ನಾಗಿ ತಿಂದು ಎಲ್ಲ ಅಂಡಾರಾಕ ಮಲಗಿದ್ರು, ಇನ್ನೂ ಯಾರೂ ಎದ್ದೇ ಇಲ್ಲ. ನಮ್ಮ ಭರತ ಬೆಳಗ್ಗೆ ರೆಡಿಯಾಗಿ ಒಳ್ಳೆ ಪೊಸಿಷನಲ್ಲಿ ನಿಂತವನೆ.
Why? Why? I don't understand.
ಹೊಡೆದ ಈಗ ಬೆಳಗ್ಗೆನೆ ಬಂದು. ಇವಾಗ ಸಮಯ ಎಷ್ಟಪ್ಪ ಟೈಮು? 8 ಗಂಟೆ ಆಗಿದೆ. ನೈಟ್ ಮಲ್ಕೊಂಡಾಗ 2 ಗಂಟೆ. ಇವನು ಸವಾಸ ಮಾಡಿ ಬೆಳಗಾನ ಬಂದಿದ್ದಾಯಿತು. ಏನೋ ಸಿಕ್ಕಿದ್ದು ಊಟ ತಿಂದು ಮಲಗಿದ್ವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತೆ. ಪಾಪ ಚಿತ್ರ ಆಡ್ತಾವನೆ, ನಿದ್ದೆಗೆಡಿಸ್ಬಿಟ್ಟು ಬೆಳಿಗ್ಗೆ 7 ಗಂಟೆಗೆ ಎಬ್ಬರಿಸ್ತಾ. ಒಬ್ಬ ಮಲಗವನೆ Srikanth. ಎದ್ದಿದ ತಕ್ಷಣ ಫೋನ್ ನೋಡಿಕೊಂಡು ಎದ್ದು ರೆಡಿಯಾಗ್ರಿ ಹೋಗ್ರಿ ಅಂದರೆ ಕಾಲು ಆಡಿಸ್ಕೊಂಡು ಬಿದ್ದವನೆ.
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ನಾಳೆ ಮಗ.
ನಾಳೆಗೆ ಗುರು Independence Day.
ಅದಕ್ಕೆ ಇವಾಗ ಹೇಳ್ತಾ ಇದೀನಿ.
Happy Independence Day. So ಇವಾಗ ಫ್ರೆಶ್ ಅಪ್ ಆಗಿ ಇವೆಂಟ್ ಸ್ಟಾರ್ಟ್ ಆಗುತ್ತೆ, ಹೊರಡಬೇಕು. ಒಬ್ಬೊಬ್ಬರು ರೆಡಿ ಆಗ್ತಾಯಿದ್ದೀವಿ ಇವೆಂಟ್ ಮುಗಿಸ್ಕೊಂಡು.
ಏನು
ಮತ್ತು ಗುರು ಹೋಗ್ಬಿಡೋಣ ಚಿಕ್ಕಮಗಳೂರು, ಟೈಮ್ ಸಿಕ್ಕಲ್ಲ ಬಿಡು.
ಟೈಮ್ ಸಿಕ್ಕಲ್ಲ.
ಸೊ ಈಗ ಎಲ್ಲರೂ ಹೊರಗಡೆ ತಿರ್ಗಾಡ್ಕೊಂಬರೋಣ ಅಂದರೆ ಟೈಮ್ ಸಿಕ್ಕಲ್ಲ.
ಎಮರ್ಜೆನ್ಸಿ ಬಸ್ 3 o'clock ಮುಗಿದ್ರೆ ಹಿಂಗೋಗಿ ಹಿಂಗೆ ಹೋಗೋಣ ಅಷ್ಟೇ.
ಹಾಂ, ಆನ್ ದಿವೇನೆ ಗುರು. ಅಲ್ಲಿಗೆ ಹೋಗಿ ಎಲ್ಲಿಗೆ ಅಂತ ಹೋಯ್ತೀಯಾ? ಯಾವ್ದಾರ ಒಂದು ನಿಯರ್ ಬೈ ಲೊಕೇಶನ್ ಅಂತ ಹೋಗೋದು.
ಸುಮ್ಮನೆ ವಾಪಸ್ ಬರೋದು ಅಷ್ಟೇ, ಒಂದು ಫೋಟೋ ಹೊಡ್ಕೊಡ್ಕೊಂಡು.
ಫೋಟೋ ಹೊಡ್ಕೊಳಕ್ಕೆ ಅಲ್ಗೋಬೇಕಾ?
ಏನು ಕಮ್ಮಿ ಅಲ್ಲ, 5 ಕಿಲೋಮೀಟ್ರ್ ಅಷ್ಟೇ ಅಲ್ವಾ?
1 hour later.
ಹಾಂ, ಸೊ ಫೈನಲಿ ರೆಡಿ. ಅವರೆಲ್ಲ ಆಲ್ರೆಡಿ ಶೂಟ್ಗೆ ಹೋಗ್ಬಿಟ್ಟವ್ರೆ. ಜ್ಯುವೆಲ್ ಶೂಟು ಔಟ್ಡೋರ್ ಎಲ್ಲ ತೆಗಿಯೋಕೆ ಹೋಗೋರೆ. ಇವಾಗ ನಾನು ಹೋಗಬೇಕು. ಲಾಸ್ಟಲ್ಲಿ ನನ್ನ ರೆಡಿ ಆಗಿಬಿಟ್ರು, ನಾನು ಲೇಟ್ ಆಯಿತು. ಇನ್ನು ವಾಚು ಮತ್ತು ಪರ್ಫ್ಯೂಮ್ ಇಲ್ಲೇ ಬಿಟ್ಟವ್ರಂತೆ, ಇವಾಗ ಅದನ್ನು ತಗೊಂಡು ಹೋಗಬೇಕು. ಇರ್ರಿ ನಾನು ಬರ್ತೀನಿ ಅಂತ ಹೇಳಿದ್ದೆ, ಬಿಟ್ಟು ಹೋಗೋರೆ. ಅವ್ರ ಕೆಲಸ ಅವ್ರು ಮಾಡಲಿ, ಈಗ ನಾವು ಹೋಗುವ. ಸೊ ವೆದರ್ ಮಾತ್ರ ಹೊರಗಡೆ ಸೈಕಾಗೈತೆ, ಬೆಳಗ್ಗೆನೆ ಮಳೆ ಬೇರೆ ಬತ್ತೈತೆ.
ಹೊರಗಡೆ ಹೋಗೋಕ್ಕೂ ಬೇಜಾರು, ಹಿಂಗೆ ಪಟ ಪಟ ಅಂತ ಮಳೆ ಬರ್ತಾಯಿದ್ರೆ. ನೋಡೋಣ ಇನ್ನು ದಿನವೆಲ್ಲ ಹೆಂಗಿರುತ್ತೋ ಗೊತ್ತಿಲ್ಲ. ಇವತ್ತು ನೈಟ್ ಹೋಗುವಾಗಲಾದರೂ ಮಳೆ ಇಲ್ಲ ಅಂದರೆ ಆರಾಮಾಗಿ ಹೋಗ್ಬೋದು. ಬೇಗ ಮುಗಿದ್ರೆ ಬೇರೆ ಏನಾದ್ರು ಪ್ಲ್ಯಾನ್ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೆಂಗೆ ಏನು ಅಂತ. ಇನ್ನು ಇವೆಂಟ್ ಸ್ಟಾರ್ಟ್ ಆಗೋಕ್ಕೆ ತುಂಬ ಟೈಮ್ ಐತೆ. ಸೊ ಇದು ನಮ್ಮ ಗೌತಮ್ ಇಮೇಜಸ್ ಅವ್ರದ್ದು ಡ್ರೆಸ್ ಕೋಡು ಇದನ್ನು ಕೊಟ್ಟವ್ರೆ. ಹೋಗೋಣ ಇವಾಗ makeup shoot, next couple shoot. ಬನ್ನಿ. ಏನು ನಮ್ಮನ್ನು ಬಿಟ್ಬಿಟ್ಟು ಆಲ್ರೆಡಿ ಕೆಲಸ ಶುರು ಮಾಡಿಬಿಟ್ಟಿದ್ದೀರಾ? Gautam, good morning.
ಹ್ಞೂ. Good morning. ಯಾಕೆ ಲೇಟು?
ಹಾಂ ಹೌದಾ, ಬಿಟ್ಟು ಬಂದ್ಬಿಟ್ಟು ಲೇಟ್ ಅಂತೆ.
ಚೂರು
ಅದನ್ನ ಒಂದು ಲೆಹಂಗಾ ಇದು ಇದೆಲ್ಲ
ಶೆಲ್ ದುಪ್ಪಟ ಎಲ್ಲೈತೆ?
ದುಪ್ಪಟ್ಟೆ ಜಾಗೋ ಅಲ್ಲೈತೆ ನೋಡು.
ರೆಡಿ, 1 2 3 ಗೋ.
ಏ ನಾನು ಹಾಕ್ದಂಗೆ ಹಾಕ್ಲಿಲ್ಲ ಗುರು ನೀನು.
ಓಕೆ ಬಂತು, ಚೆನ್ನಾಗಿ ಬಂತು.
ಏಯ್ ಕರೆಕ್ಟಾಗಿ ಬಂತು, ಹೆಂಗೆ ಬಂತು?
ಇಲ್ಲಿ ಬನ್ನಿ ನೋಡಿ, ಬರಬೇಕು ಒಟ್ಟಿನಲ್ಲಿ ಫ್ರೇ.
ಇಲ್ಲ, ಇನ್ನೂ ಮುಂದೆ ಬರಬೇಕು. ಲೈಟಿಂಗ್ ಓಕೆ ನಮಗ?
ಮುಂದೆ ಹೋಗ್ಬಾ ಸ್ವಲ್ಪ.
ಅದಕ್ಕೆ ನಮ್ಮ ಸಹವಾಸ ಮಾಡಿ ಒಳ್ಳೊಳ್ಳೆ ಕ್ಲಿಪ್ಗಳು ಕೊಡ್ತೀವಿ ಅಂತ ಹೇಳೋದು. ನಾವು ಹೇಳ್ದಂಗೆ ಕೇಳ್ರಿ, ಚೆನ್ನಾಗಿ ಸಿಗುತ್ತೆ. ಏನು ಗುರು, ನಿಮ್ಗಿನ ಜಾಸ್ತಿ ನಾನೇ ಎಲೆಟಾಗಿ ಕಾಣಿಸ್ತಾ ಇದ್ದೀನಿ. Shrikanth, ನಿಮ್ಗಿನ ಜಾಸ್ತಿ ನಾನೇ ಎಲೆಟಾಗಿ ಕಾಣಿಸ್ತಾ ಇದ್ದೀನಿ.
ಏನ್ ಅನ್ಕೊಂಡಿದ್ದೆ ನೀನು ನನ್ನ? ನನ್ನಷ್ಟು ಸ್ಮಾರ್ಟ್, ನನ್ನ ಬ್ಯೂಟಿ, ನನ್ನಂತ ಪರ್ಸನಾಲಿಟಿ ಇರೋ ಯಾವನಾದ್ರೂ ಒಬ್ಬ ಕೋತಿ ನನ್ನ ಮಗ ಇಲ್ಲಿದ್ದ ನಾ ತೋರಿಸ್ಬಿಡೆ.
ಈಗ ತಿಂಡಿ ಟೈಮ್. ಏನ ರೈಸು ತಣ್ಣಗಾಗ್ಬಿಡೈತೆ. ನಮ್ಮ ಬೈಂದ ಟ್ರೀಟ್ ಅದು ಗೌತಮಣ್ಣ, ನಿಮ್ದ ಟ್ರೀಟು?
ಹಾಂ, ನಮ್ದಲ್ಲ ಸರ್ದು, ಅಂಕಲ್ದು.
ಅಂಕಲ್ ಟ್ರೀಟು ಅನ್ಲಿಮಿಟೆಡು. ನೋಡೋಣ ತಿಂಡಿ ಹೆಂಗಿದೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ. ಇವಾಗ ತಿಂಡಿ ಎಲ್ಲ ಮುಗೀತು. ಒಂದು ರೌಂಡು ಟಿಫನ್ ಸೂಪರಾಗಿತ್ತು ಹೋಟೆಲಲ್ಲೇ. ನಾವು ಬಂದಿರೋ ಪಾರ್ಟಿಯಲ್ಲಿ ಇದ್ದೇನೆ. ಸೊ ಇದು ಭದ್ರಾವತಿ ಮೇನ್ ರೋಡಲ್ಲಿರೋದು. ಸೊ ಮುಂದೆ ಮಾತ್ರ ವೆದರ್ ಸೂಪರಾಗೈತೆ, ಮಳೆ ಬರೋ ಥರ ಐತೆ. ಆವಾಗಲೇ ಒಂದು ರೌಂಡ್ ಬಂದು ಹೊರ್ಟೋಯ್ತು. ನಮ್ಮವ್ರು ಆಲ್ರೆಡಿ ಔಟ್ಡೋರ್ ಫೋಟೋ ಶುರು ಮಾಡ್ಕೊಂಡ್ರು. ಈಗ ಇಲ್ಲಿ ಮುಗಿಸಿ ಇವಾಗ ಒಳಗಡೆ ಹೋಗ್ಬೇಕು. ಭರತ್ ಬಾರ ಸೈಡ್ಗೆ.
ಇವಾಗ ನಮ್ಮ ಟೈಮು ಐಟಮ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಲೈಟ್ಸ್ ಎಲ್ಲ ಸೆಟ್ ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಬೇಕು. ಸ್ಟೇಜೆಲ್ಲ ರೆಡಿ ಐತೆ. ಕಪಲ್ಸು ಫೋಟೋಶೂಟ್ ನಡೀತೈತೆ ಆಲ್ರೆಡಿ. ಇನ್ನು ನಾವು ಇಲ್ಲಿ ನಾವಿಬ್ಬರು ಇಲ್ಲಿ ರೆಡಿ ಆಗ್ತಾಯಿದ್ದೀವಿ, ಇನ್ನಿಬ್ಬರು ಕೆಳಗಡೆ ರೆಡಿ ಆಯ್ತವ್ರೆ. ಈಗ ಲೈಟ್ಸ್ ಎಲ್ಲ ಸೆಟ್ ಮಾಡಿ ಕೆಲಸ ಸ್ಟಾರ್ಟು, ಇನ್ನು ನಾನ್ ಸ್ಟಾಪು.
Okay madam, thank you.
Sir camera ನೋಡಿ, ಸ್ಮೈಲ್.
2 3 go.
ಇವಾಗ ಸ್ಟೇಜ್ ಹತ್ರ ಕಪಲ್ ಶೂಟ್ ನಡೀತಾ ಇದೆ. ಇಲ್ಲಿ ಮುಗಿಸ್ಕೊಂಡು ಔಟ್ಡೋರ್ ಹೋಗ್ಬೇಕು. ಭರತ 6 ಗಂಟೆ, 6 ಗಂಟೆ ಹೊರಡೋಷ್ಟ್ರಲ್ಲಿ ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಡ್ತೀನಿ ಅಂದ. ಎಲ್ಲ ಆಗ್ತದ ಅರ್ಧ ಗಂಟೆಲಿ ಮುಗ್ಸೋಕ್ಕೆ? ಹಾಂ, ಹೊರಡೋಷ್ಟ್ರಲ್ಲಿ 6 ಗಂಟೆ ಆಯ್ತದ.
ಸ್ವಲ್ಪ ಹತ್ರ ಬನ್ನಿ ಮೇಡಮ್, ತುಂಬಾ ದೂರ ಇರಬೇಡಿ. ಗುಡ್, ರೆಡಿ ಮ್ಯಾಮ್. ಫೇಸ್ ಹತ್ರ ಬನ್ನಿ, ಗುಡ್. ಫೇಸ್ ಹತ್ರ ಬನ್ನಿ, ಟಚ್ ಮಾಡಿ, ಟಚ್ ಮಾಡಿ, ಫೇಸ್ ಟಚ್ ಮಾಡಿ. ಗುಡ್, ಹಾಗೆ ಇರಿ.
ನಾವು ಭರತ ಅವ್ನು ಫ್ರೀ ಬಿಟ್ಟಿದ ತಕ್ಷಣ ನೀವು ಶುರು ಮಾಡ್ಬಿಡು.
ನಾನು ಏನು ಮಾಡಲ್ಲ.
ಒಂದು ರೀಲ್ಸ್ ಮಾಡ್ಬಿಟ್ಟು ಹೋಗೋಣ ಬೇಗ. ಮಗ ನಮ್ಮ ಫೇಸ್ ಮೇಲೆ ಕರೆಕ್ಟಾಗಿ ಲೈಟ್ ಬಿದ್ದೈತೆ, ಅದಕ್ಕೆ ನಿಮ್ಮ ಕ್ಯಾಮ್ರಾದಲ್ಲಿ ಬೀಳ್ತಾ ಇಲ್ಲ. <laughs> ನಮ್ಮ ನೋಡು ಚೆನ್ನಾಗೇ ಬರ್ತದಪ್ಪ ಫೋನಲ್ಲಿ. ಗೌತಮ್, ನಿಮ್ಮದು ವ್ಯವಸ್ಥೆ ಸರಿ ಇಲ್ಲ ನಿಮ್ಮದು.
ಹಾಂ ಬಾರ ಬಾ. ಅಯ್ಯೋ ಯಪ್ಪ, ಬಸ್ರಿ ಹೆಂಗ್ಸ್ ಬಂದಂಗೆ ಬತ್ತಿಯಲ್ಲೋ. ಏ ನನ್ ಕೈಲಿ ಆಗಲ್ಲಪ್ಪ.
ಹಾಂ, ನಾವು ರೀಲ್ಸ್ ಮಾಡ್ತಾ ಇದ್ದೀವಿ.
ಅದೇನು ಮೇಡಮ್ ಅದೇನೋ ತೋರ್ಸಾರಪ್ಪ, ಅದೇನು ಗೊತ್ತು ಮೇಡಮ್. ಅಲ್ಲೇ ಮೆಹಂದಿ ಶ್ರೀಕಾಂತ್ ಮೆಹಂದಿ ಅಂತ ತೆಗೆದ ಮೇಡಮ್ದು ಮೆಹಂದಿ ತೆಗ್ದಿಲ್ಲ ಅಂತೆ.
1 hour later.
ಯಾರನ್ನ? ಹಾಂ, ನಡ್ರಿ ನಡ್ರಿ, ಆಯಿತು, ಟೈಮ್ ಆಯಿತು. ಹಾಂ.
ಏಯ್ ಬಾರ, ಬರೀ ತೀಟ ಕೆಲಸ. ಆಹಾ, ಸುಯಿ ಅಂತೆ ಸುಯಿ.
ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲಿಸ್ಬೇಕಪ್ಪ ಬುದ್ಧಿ, ನೀವೇ ಕಲಿಸ್ಬೇಕು.
ಬನ್ನಿ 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 ಬನ್ನಿ, ಹೋಯ್ತಾ ಹೋಯ್ತಾ ಮಾತಾಡ್ಕೊಂಡು ಹೋಗೋಣ.
ಬಾಯ್ ಬಾಯ್ ಮಾಡ್ಸಿ, ಬಾಯ್ ಬಾಯ್.
ಮಾಡ್ಬೇಕಾದ್ರೆ ಮಾಡಲ್ಲ, ಮಾಡಿದ್ರೆ ಮಾಡ್ತಾನೆ ಅವನು. ಕ್ಯಾಮ್ರಾ ಇಟ್ಕೊಂಡಾಗ ಏನು ಮಾಡಲ್ಲ ಅವನು, ಸೈಲೆಂಟ್ ಆಗ್ಬಿಡ್ತಾನೆ ಅವನು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
Bye madam.
ಅಂತೂ ಇಂತೂ ಕೆಲಸ ಮುಗೀತು, ನಾವು ಬೆಂಗಳೂರು ಕಡೆ ಹೊರಟಿದ್ದೀವಿ.
ಕೊಡ್ತಿರಲ್ಲ, ಬಾ ಮಾತಾಡ್ಕೊಂಡು ಬಿಡ.
ಎಲ್ಲಿಗೆ?
ಹೇಳ್ತೀನಿ ಬಾ.
ಎಲ್ಲಿಗುರು?
ಸುಮ್ಮನೆ
ಟೈಮ್ ಆಯ್ತು, ಬಾಗೋರು ಫಸ್ಟ್ ಸಿಟಿ.
ಇಲ್ಲಿ ನೋಡು ಹೆಂಗಿದೆ.
ಏ ಸುತ್ತ ಪರಿಸರ ನೋಡು, ಅಲ್ಲಿ ನೋಡು, ಗಿಲಿ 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 ಬರ್ಡ್ಸು. MT ವೇಗದಲ್ಲಿ ಖುಷಿಯಾಗಿರ್ಬೇಕು.
ಆರಾಮಾಗಿರ್ಬೇಕೆಲ್ಲ, ಮುಗಿದ ಕೆಲಸ ದಿಂದೆ ಹೋಗೋಣ. ಏನು ಟೆನ್ಷನ್?
ಎಲ್ಲಿಗ್ರಿ? ಊರ್ ಗಡಿ ತಗೊಳಕ್ಕೆ.
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ತಕ್ಕದ್ ಗೋಳಿಕತಾರೆ ನಮ್ಮನ್ನ, ತುಂಬಾ ಗೋಳಿಕೊಂಡಿದ್ದಾರೆ.
ಇವ್ನು ಸವಾಸ ಮಾಡಿ ನಾವು ಬರೀ ಅಲಿಸ್ತಾನೆ. ಟೈಮ್ ಆಯಿತು ನಡ್ರಿ ಹೋಗೋಣ ಅಂದರೆ, ನೆನ್ನೆ ಬೆಂಗಳೂರಿಂದ ಹೊರಡುವಾಗಲೂ ಇದೇ ಟೈಮ್ ಆಯಿತು, ಇವಾಗ ಮತ್ತೆ ಇಲ್ಲಿಂದ ಬೆಂಗಳೂರಿಗೆ ಹೋಗೋಕೆ ಸೇಮ್ ಟೈಮು. ನಮ್ಗೆ ಅಗಿಯೋಕ್ಕೆ ಚಿಂಗಮ್ ಏನಾರು ತಗೋ. ಹಾಂ ಗೌತಮ್, ಹೊರಡೋದಾ?
ಬಾಯ್.
ಎಲ್ಲು ಬಾಯಿ, ಇನ್ನು ಬೆಂಗಳೂರಿಗೆ ಹೋಗ್ಬೇಕು. ಬಾಯಿ ಅಂತೆ ಬಾಯಿ, ಬಾಯಿ ಕೈ.
ಮನೆ ಕತ್ತೀವಿ ಅಂತ ಬಾಯಿ ಹೇಳ್ತಾ ಇರೋದು.
ಕಂಡು ಮೇಲೆ ಓದಿತೀನಿ ಮಲ್ಕಂದ್ರೆ.
ನಮ್ಮ ಕಾರ್ ರೂಲ್ಸ್ ಎಲ್ಲ ಗೊತ್ತಿಲ್ಲ ನಿನಗೆ?
ನಾವೇ ಹೆಂಗ್ ಓದಿಯೋದು ಹೇಳಿ, ಎಲ್ಲಿಗೆ ಓದಿ?
ಏನಪ್ಪ ನಿಂದ ಹೊರಡೋದೇನಪ್ಪ? ಅಥವಾ ಚಿಕ್ಕಮಂಗ್ಳೂರ್ ಕಡೆ ತಿರ್ಗಿಸ್ಬಿಡ್ಲಾ?
ಬೆಳಗ್ಗೆ ಶೂಟ್ ಐತೆ ಮಗ, ಎಲ್ಲ ಕಿಸ್ಬೋದಾಯ್ತು. ಬೆಳಗ್ಗೆ
ಇಷ್ಟು ಲಾಂಗ್ ಬಂದು ಬಂದು ಹಂಗೆ ಹೊಟ್ಟಬೇಕು ಅಂದ್ರೆ ಬೇಜಾರು ಗುರು.
ಬೆಳಗ್ಗೆ ಏನೇನು ಇರುತ್ತೆ?
ಅದೇನೋ ಪ್ರೆಗ್ನೆಂಟ್ ಆಗಿರೋದು ಏನೋ ಶೂಟ್ ಮಾಡ್ತಾರಂತಲ್ಲ ಅದು.
ಏನ್ ಗುರು, ಇಷ್ಟು ಲಾಂಗ್ ಬಂದು ಹಂಗೆ ಹೋಗ್ಬೇಕು ಅಂದ್ರೆ ಬೇಜಾರಾಯ್ತೈತೆ.
ಅಲ್ಲ,
ಒಳ್ಳೆ ಟ್ರಿಪ್ ಮುಗಿಸ್ಕೊಂಡು ಹೋಗೋದಾಗಿತ್ತು.
ನಾಳೆ ಸಂಜೆ ಹೋಗ್ಬೋದಾಯ್ತು.
ಹಾಂ, ಇಂಥಕ್ಕೆಲ್ಲ ಎರಡಲ್ಲಂಕರ.
Home made
1 hour later.
Finally ಇವಾಗ ಯಾವುದೋ ಒಂದು SLR ರೋಟಿ ಅಂತೆ, ರೋಟಿ ಮನೆ. ಸೊ ಇಲ್ಲಿಗೆ ಹಾಕಿದ್ದೀನಿ. ಇವಾಗ ಊಟ ಮಾಡ್ಕೊಂಡು ಹೊರಡಬೇಕು. ಇನ್ನೂ 2 ಅವರ್ ಜರ್ನಿ ತೋರಿಸ್ತೈತೆ, 130 ಕಿಲೋಮೀಟರ್ಸು. ಸೊ ಇದೇ ಲೊಕೇಶನ್ನು. ಇವಾಗ ಎಲ್ಲಿದ್ದೀವಿ ಅಂತ ಗೊತ್ತಾಯ್ತಲ್ಲ. ಬಂದ್ಬಿಟ್ಟಿದ್ದೀನಿ ಕಂಟಿನ್ಯೂಸ್ ಆಗಿ ಹೊಡ್ಕೊಂಡು ಅಲ್ಲಿ ಹತ್ತಿದ್ಕೆ ಇಲ್ಲಿ ಬಂದಿದ್ದೀನಿ. ನೋಡೋಣ ಮುಂದೆ ಹೆಂಗೆ. ಯಾರು ಅಲ್ಲೇ ಆರಾಮಾಗಿ ಅಲರ್ಟಾಗಿ ಅವ್ರೆ.
ಟೊಮೆಟೊ ರೈಸ್ ನಾನು ಟೊಮೆಟೊ ರೈಸ್ ಅಂತ
ನಿನ್ನ ಸೆಲೆಕ್ಷನ್ನೇ.
ಚೆನ್ನಾಗಿಲ್ಲ ಅಣ್ಣ. ಯಾಕೆ?
ಹಬ್ಬ ತಿಂತೀನಿ, ನೀವೆಲ್ಲ ಓದ್ತಾ ಹೊಡೀರಿ.
ನಾನು ಹೇಳಿದೆ ಹಲೋ ಅಣ್ಣ,
ಅಲ್ಲಿ ಕೇಳಿಸಲ್ಲ, ಅಲ್ಲಿ ಬರೀ ಬಾ ಮಾಂಕ್ರಿ ಸೌಂಡು ಬೇಡ.
ನೀನು ಬೈಟ್ ಹೋಗ್ಬೇಡ ಅಷ್ಟೇ. ಅವ್ರು ನಮ್ಮ ಫ್ರೆಂಡು ವೆಜ್ಜು, ಇವರು ವೆಜ್ಗೋಸ್ಕರ ಬಂದರು. ಇವರೇ ನಮ್ಮ ಫ್ರೆಂಡು.
ದನ ದನ ತಿನ್ನಂಗೆ ತಿಂತಾರೆ ನಾನ್ ವೆಜ್ನ, ಮನುಷ್ಯರ ಥರ ಅಂತೂ ತಿನ್ನಲ್ಲ.
ಅದೇ ಏನು ತಿಂತೀವಿ, ಒಂದು ಪೀಸ್ ತಿಂತೀವಿ ಅಷ್ಟೇ ಸರ್. ಇವರು ನಮ್ಮ ಮಾತು ನೋಡಿ,
3 ದಿವಸ ರಾಘವೇಂದ್ರ ಅಂತ ಭಕ್ತಿ ಮಾಡ್ಕೊಂಡ್ರೆ 4ನೇ ದಿವಸ ಗುರುವಾರ ತಿಂತಾರೆ. ಅದೇನಂತಾನೆ ಗೊತ್ತಿಲ್ಲ.
ಭಗವಂತ ಸರ್. ಜೈ ಶ್ರೀರಾಮ್,
ಯಾಕೆ ಬಿಡ್ಬೇಕಾಗಿತ್ತು 3 ದಿವಸ?
ನೀನು ಸುಮ್ಮನೆ ಬಿಡಪ್ಪ, ದಯವಿಟ್ಟು ಈ ಟೈಮಲ್ಲ ಹೆಸರನ್ನೇ ಹೇಳ್ಬೇಡ ನೀನು, ಬೇಡ.
ಜೈ ಶ್ರೀರಾಮ್.
ಸೊ ಫೈನಲಿ ಊಟ ಆಯಿತು. ನನಗೆ ಬೇಕಾಗಿದ್ದ ಊಟ ಸಿಕ್ಕಲಿಲ್ಲ, ಅನ್ನ ಸಾಂಬಾರು ಸಿಕ್ಕಲಿಲ್ಲ, ಒಂಚೂರು ಚೆನ್ನಾಗಿರಲಿಲ್ಲ ಊಟ, ಬೇಜಾರಾಗ್ತೈತೆ, ಟಯರ್ಡ್ ಆಗೈತೆ, ಇನ್ನೇನು ಮಾಡೋಕ್ಕಾಗಲ್ಲ ಶಿವ ಅಂತ ತಿನ್ಕೊಂಡು ಹೋಯ್ತಾ ಇರೋದೆ. ಇನ್ನು 130 ಕಿಲೋಮೀಟ್ರ್ ಇದೆ, ನಾನ್ ಸ್ಟಾಪ್ ಇನ್ನೆಲ್ಲೂ ನಿಲ್ಸಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ಆ ಆತ್ರಕ್ಕೆ ಊದ್ಗಡಿ ಹೊಡ್ಕೊಂತವ್ರೆ ಆ ಕಡೆ ಅಂಗಡೀಲಿ. ಸೊ ನಾನು ಬಂದು ಗಾಡೀಲಿ ಕೂತಿದ್ದೀನಿ, ಸಿಕ್ಕಾಪಟ್ಟೆ ಚಳಿ ಹಿಡಿಸ್ತೈತೆ ಹೊರಗಡೆ, ಇಬ್ಬನಿ ಸಿಕ್ಕಾಪಟ್ಟೆ ಬೀಳ್ತೈತೆ. ಬೆಳಿಗ್ಗೆ ಬೇರೆ ಬೇಗ ಎದ್ದೇಳಬೇಕು, ಇವೆಂಟ್ ಬೇರೆ, ನಿದ್ದೆ ಬೇರೆ ಇಲ್ಲ 2 ಡೇಸಿಂದ. ಈಗ ನಾನ್ ಸ್ಟಾಪ್ ಹೊಡಿಬೇಕಲ್ಲ, ಅದೇ ಹಿಂಸೆ. ಎಲ್ಲರೂ ಒಂದು ಕಡೆ ಕಾಫಿ ಏನಾದ್ರು ಕುಡಿಬೇಕು, ನೋಡಬೇಕು. ಇವರೆಲ್ಲ ಆರಾಕ ಮಲ್ಕೊಂಬಿಡ್ತಾರೆ, ನಾನು ಒಬ್ಬನೇ ಓಡಿಸ್ಬೇಕು ಇವಾಗ. ಈ ಬೆಳಿಗ್ಗೆ ಮತ್ತೆ 6 o'clock ಎದ್ದೇಳಬೇಕು ಅಂದರೆ ಅದು ಹಿಂಸೆನೇ. ಈಗ ಆಲ್ರೆಡಿ ಟೈಮ್ ಎಷ್ಟು, 10:30 ಆಗೈತೆ. ಇನ್ನು ಅಷ್ಟರಲ್ಲಿ 1 o'clock ಆಗುತ್ತೆ. 1 o'clock ಅಂದರೆ ಒಂದು 5 ಅವರ್ಸ್ ನಿದ್ದೆ ಅಷ್ಟೇ, ನಿದ್ದೆನೂ ಸಾಕಾಗಲ್ಲ. ನಾಳೆ ಇವೆಂಟ್ಗೆ ಅಲ್ಲಿಗೋಗಿ ನಾವು ತುಪ್ಪಡಿಸ್ಕೊಂಡು ಯಪ್ಪ ಬಲೆ ಹಿಂಸೆ.
ಅವ್ರೆ ಕುಡ್ಕೊಂಡು
ಗೌತಮ, ಹೆಂಗಿತ್ತಪ್ಪ ಊಟ?
ಹೇಳ್ರಿ.
ಅಸಹ್ಯ ಇವಾಗಿತ್ತು ಗುರು.
ಏಯ್ ಚೆನ್ನಾಗಿರ್ಲಿಲ್ಲ ಗುರು, ಸೀರಿಯಸ್ಲಿ ಚೆನ್ನಾಗಿಲ್ಲ. ಬರ್ತಾ ಚೆನ್ನಾಗಿರ್ಲಿಲ್ಲ ಕಣ.
ಊಟ ಏನು
ಇಲ್ಲ ಇಲ್ಲ, ಇವ್ರು ಮುಂಚೆ
ಅಷ್ಟಿರಲಿಲ್ಲ, ಅಷ್ಟಿರಲಿಲ್ಲ.
ಏನು ಅಷ್ಟಂದರೆ ಅದೇನು ನಂಗೆ ಲೈಕೇ ಆಗಲಿಲ್ಲ ನನಗೆ.
ಲೈಕ್ ಆಗಲಿಲ್ಲ.
ಸುಮ್ಮನೆ ಇನ್ನೇನು ಮಾಡೋದು ಅಂದ್ಬಿಟ್ಟು ತಿನ್ಕೊಂಡೆ ಅಷ್ಟೇ.
ಓಕೆ, ಏನಾದರೂ ಪರವಾಗಿಲ್ಲ.
ಹಾಕಿರೋ ತಪ್ಪಿಗೆ ತಿನ್ನಲೇಬೇಕಲ್ಲ.
ರೋಟಿ ಚೆನ್ನಾಗಿತ್ತಣ್ಣ, ರೋಟಿ ರೋಟಿ ಚೆನ್ನಾಗಿತ್ತು.
ಶ್ರೀಕಾಂತ್ ಏನು ಮಾಡಿದ ಗೊತ್ತಾ? ಶ್ರೀಕಾಂತ್ ಅವನು ಫೇಮಸ್ ಹೋಟ್ಲ್ ಇವನು ಅರ್ಜೆಂಟ್.
ಇಲ್ಲ, ಮುಂಚೆ ಬೇರೆ ಇದ್ರು ನಾವು ಒಂದು ತಿಂಗಳಿಂದಂತೆ.
ಇಲ್ಲ, ಇದು ಚೇಂಜ್ ಆಗಿದೆ ಅಂತೆ, ಒಂದು ತಿಂಗಳಾಯ್ತಂತೆ.
ಹೌದಾ?
ಮುಂಚೆ ಚೆನ್ನಾಗಿದ್ರು, ಬೇರೆ
ಬೇರೆ ತೊಗೊಂಡಿದ್ದಾರಂತ. ಹೌದು,
ಯಾವೂರು ಬರತ್ತಿದು?
ಸಖತ್ತಾಗಿ ಮಾಡ್ತಾರೆ. ಇದು ಗೌಡಗೆರೆ.
ಅರ್ಜೆಂಟಾಗಿ ಏನೋ ಮಾಡ್ಕೊಡ್ತಾನೆ.
ಗೌಡಗೆರೆ. ಗೌಡ್ಗೆರೆನಾ?
ಹ್ಞೂ,
ಯಾವ ಗೌಡಗೆರೆ? ನಾವು ಮಂಡ್ಯದಲ್ಲಿ ಎರಡು ಏಯ್, ಚನ್ನಪಟ್ಟಣ ಗೌಡಗೆರೆ ಬೇರೆ.
ಚನ್ನಪಟ್ಟಣ ಗೌಡಗೆರೆ ಎಂದಿತ್ತು.
ಇದು ಗೌಡಗೆರೆ.
ಈಗ ನಮ್ಮ ಪಯಣ ಮುಂದಿನ ನಾನ್ ಸ್ಟಾಪ್ ಬ್ಯಾಂಗ್ಳೂರು.
ನಿಧಿ ಮನೆ
ಗುರು, ಇನ್ನೆಲ್ಲೂ ನಿಲ್ಸಲ್ಲ ಗುರು.
ನಾನು ನಿದ್ದೆ ಮಾಡ್ತೀನಿ ಗುರು.
ನಾನಿಲ್ಲೇ ಸೈಡ್ಗೆ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಡಿ ಫಸ್ಟಿಗೆ.
ಹಿಂದೆ ಬಂದ್ಬಿಡು ಶ್ರೀಕಾಂತ್, ನಿದ್ದೆ ಮಾಡ್ದೆ ಹಿಂದೆ ಬಂದ್ಬಿಡ್ತೀನಿ ನಿದ್ದೆ
ಹಾಂ, ನೀನು ಭಾರಿ ಕಂಪ್ನಿ ಕೊಡ್ತೀಯ ಡ್ರೈವಿಂಗ್ಗೆ ಅಂತ.
ಬಿಟ್ರಪ್ಪ ಹೊರ, ನಾನೇ ಮಾಡ್ಕೋತೆ ಬಿಡಪ್ಪ.
ಅಲ್ಲಿ ನಾವೇನೋ ನೆನ್ನೆ ಅನ್ನ ಸಾಂಬಾರು ತಗೊಂಡೋಗೋಣ.
ಹಾಂ.
ಸೀಟ್ ಬೆಲ್ಟ್ ಹಾಕೊಳ್ರಿ, ಬಡ್ಕತೈತೆ.
ಅವರು ಹೋಟ್ಲು ಅವರು ಬಿಟ್ಟು ಇವ್ರಿಗೆ.
ಯಾಕೋ ನಮ್ಮನ್ನ ಅಯ್ಯೋ.
ಸೊ ಇವಾಗ ಅಂಗಡಿ ಅಂಗಡಿ ಗೊರಗುಂಟೆ ಪಾಳ್ಯ ಗಂಟ ಬಂದ್ಬಿಟ್ಟಿದ್ದೀವಿ ತೂಕರ್ಸ್ಕೊಂಡು.
ನಿದ್ದೆ ಹೊಡಿತಾ ಕೂತೈತೆ.
ಎಲ್ಲರೂ ನಿದ್ದೆ ಹೊಡಿತಾವ್ರೆ. ಇಲ್ಲಿ ನಮ್ಮ ಭಯ ಹೆಂಗೆ ಮಲ್ಗವನೆ ಗೌತಮ್.
ಹ್ಞೂ.
ಏ ಎದ್ದೇಳ್ರಿ, ಮನೆ ಬಂತು.
ಇದ್ದೀನಿ ನೋಡ್ರಿ, ನಿದ್ದೆ ಯಾವಾಗ ಬರುತ್ತೆ?
ಏನು ಗುರು ಪೇಟ ಹಿಂಗೆ ಕಟ್ಬಿಟ್ಟಿದ್ಯಾ? ಆ ಇಲ್ಲಿ ನಾನು ಏನಪ್ಪ ನಿದ್ಗೆಟ್ಟಿ ಗಾಡಿ ಓಡಿಸ್ತಾ ಇದ್ದೀನಿ. ಅಯ್ಯೋ ನಾನು ನಿದ್ದೆನೇ ಮಾಡಲ್ಲ, ನಾನು ಡ್ರೈವರ್ಗೆ ಫುಲ್ಲು.
ಶ್ರೀಕಾಂತ್ ಕಾರ್ ಕೊಟ್ರೆ ಬರ್ತಾರೆ.
ಯಾರ
ಶ್ರೀಕಾಂತ್ ಹತ್ತಿರ ದೂರ ಓಡಿಸ್ತಾರೆ.
ನಾವು ಮನೆಗೆ ಹೋಗ್ಬೇಕೋ ಬೇಡ? ಶ್ರೀಕಾಂತ ಕೊಟ್ಬಿಟ್ಟು.
ಕೊಟ್ರಕೊಂಬಂದ್ರೆ ಅಮ್ಮನ ಫ್ಲೈಟ್ ಹತ್ತಿಸ್ತೀನಿ ಮನೆಗೆ.
ಹಾಂ, ಫ್ಲೈಟ್ನೇ ಹತ್ತಿಸ್ಬಿಟ್ಟಿಯಾ ಮೊಬೈಲಲ್ಲಿ?
ಮೊಬೈಲಲ್ಲಿ.
ಎಷ್ಟು ದಿಮಾಕಿರ್ಬೇಕು ಲೆಕ್ಕ ಹಾಕೊಳ್ಳಿ.
ಹ್ಞೂ, ಹಿಂಗೆ ಕತೆ. ಈ ಆದ ಗುರು ಇದು ಈ ಗೊರಗುಂಟೆ ಪಾಳ್ಯ ಯಾವಾಗ ಬಂದ್ರು ಇದೇ ಕತೆ ಟ್ರಾಫಿಕಲ್ಲ ಗುರು. ಥೂ, ಇಲ್ಲಿಂದ ಹೋಗೋಕೆ ಲೇಟ್ ಆಗೋಯ್ತದೆ ಗುರು. ಇವಾಗ ಪೆಟ್ರೋಲ್ ಬೇರೆ ಹಾಕಿಸ್ಲಿಲ್ಲ, ಹಂಗೆ ಬಂದ್ಬಿಟ್ಟೆ, ಅಲ್ಲಿ ಹಾಕ್ಸ್ಬೇಕು. ಅದೇನು ಹುಡುಕ್ತಾ ಇದೆಯಾ? ಬಿಡು ಹೋಗ್ಲಿ, ಆಯಿತು, ಹುಷಾರಾಗಿ ಹೋಗ್ರಿ. ಬೆಳಿಗ್ಗೆ ಬೆಳಿಗ್ಗೆ ಫೋನ್ ಮಾಡು.
ಬಾಯ್ ಬಾಯ್.
ಸರಿ ಆಯಿತು. ನಾನು ಹಂಗಾರೆ ಎಷ್ಟು ಇಲ್ಲೊಂದು 8 ಗಂಟೆಗೆ ಬಿಡಲಾ, 7:30ಗೆ ಬಿಡಲಾ ಇಲ್ಲಿ? ಏನು ಗುರು?
ನೋಡ್ಕೊ ಬಿಡಪ್ಪ, 9 ಗಂಟೆ ಒಳ್ಳೆ ಇರು.
ಸರಿ ಆಯಿತು, ಹುಷಾರು ಗುರು, ನಿದ್ದೆ ಮಾಡಿಲ್ಲ.
ಕರೆಕ್ಟಾಗಿ ಅಲ್ಲಿ.
ಏಯ್ ಇಲ್ಲಿ ತಗೊಳ್ರಿ.
ತಗೋ ಬೈ, ಯಾಕೆ ಬೈ?
ಏನು ರೀ? ಸರಿ ಬಾಯ್, ಹುಷಾರು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.